ಕನ್ನಡ ನಾಡಿನ ಶ್ರೇಷ್ಠ ಕವಿಗಳಾಗಿರುವಂತ ದ್ಯಾಂಪುರದ ಕವಿನಾಥ ಕವಿ ಬಹಳ ಸುಂದರವಾಗಿರುವಂತ ಚರಿತ್ರೆಯನ್ನ ಆರಂಭ ಮಾಡ್ತಾರೆ. ಶರಣ ಬಸವರ ಚರಿತ್ರೆ ಅದು ಕೈಲಾಸದಿಂದ ಪ್ರಾರಂಭವಾಗುತ್ತದೆ. ಸ್ವತಃ ಕವಿಗಳೇ ಈ ಪುರಾಣದಲ್ಲಿ ಒಂದು ಸುಂದರವಾದ ಮಾತನ್ನು ಹೇಳ್ತಾರೆ. ಬೆಳಗಿನ ಕೈಲಾಸದಿರವನು, ಶಿವನು ವಾಸ ಮಾಡಿರುವಂತಹ ಅಪರೂಪದ ಸ್ಥಾನ ಅದು ಕೈಲಾಸ, ಅದು ಶಿವನ ಲೋಕ. ಎಷ್ಟು ಚಂದ ಬರೀತಾರೆ. ಬೆಳಗಿನ ಕೈಲಾಸದಿರವನು ಕವಿಯು ಬಲ್ಲನಿತು ಬಣ್ಣಿಪೆ ಭಾವುಕರಿಗಾಗಿ. ಈ ಕೈಲಾಸದ ವರ್ಣನೆಯನ್ನ, ಕೈಲಾಸದ ಕಥೆಯನ್ನ ನಾನು ಯಾತಕ್ಕೋಸ್ಕರ ಈ ಪುರಾಣದೊಳಗೆ ಬರ್ದೀನಿ ಅಂದ್ರೆ, ಕೈಲಾಸದ ಒಂದು ಐತಿ ಎನ್ನುವುದನ್ನು ನಂಬಿರುವಂತ ಭಾವುಕರು ಎಷ್ಟೋ ಜನ ಈ ಲೋಕದೊಳಗಿದ್ದಾರೆ. ಅರಿವುಳ್ಳಂತ ವೈಚಾರಿಕ ಶರಣರು ಕಾಣದೇ ಇರುವ ಕೈಲಾಸದ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಕ್ಕಿಂತ ಇರುವ ಬದುಕನ್ನ ಕೈಲಾಸ ಮಾಡಿಕೊಳ್ಳೋದು ಚಲೋ ಅಂತ ತಿಳ್ಕೊಂಡು ಕಾಯಕವೇ ಕೈಲಾಸ ಅನ್ನುವ ತತ್ವವನ್ನು ಹೇಳಿದ ಬಸವಣ್ಣನವರು ಕೂಡ ಈ ಜಗತ್ತಿನೊಳಗಿದ್ದಾರೆ. ಈ ಪುರಾಣವನ್ನು ಬರೆದವರು ಎಷ್ಟು ಜಾಣರಿದ್ದಾರೆ ಅಂದ್ರೆ, ಇಲ್ಲಿ ಕೈಲಾಸದ ವರ್ಣನೆಯನ್ನು ಮಾಡ್ತಾ ಇದ್ದೇನೆ, ಅದರ ಬಗ್ಗೆ ನನಗೆ ಎಷ್ಟು ಅರಿವದ, ತಿಳುವಳಿಕೆ ಅದ, ಜ್ಞಾನ ಅದ, ಆ ಅಪರೂಪವಾಗಿರುವಂತಹ ಬಣ್ಣನೆಯನ್ನ ಮಾಡ್ತಾ ಇದ್ದೇನೆ. ಅದು ಯಾರಿಗೋಸ್ಕರ ಅಂದ್ರೆ ಅದು ಭಾವುಕ ಭಕ್ತರಿಗೋಸ್ಕರ. ನೋಡಿ, ಈ ಜಗತ್ತಿನೊಳಗೆ ಬುದ್ಧನಂತ ಬುದ್ಧ ಮಹಾನುಭಾವ ಆಗಿ ಹೋದರು, ಬಸವಣ್ಣನವರಾಗಿ ಹೋದರು. 2,500 ವರ್ಷಗಳ ಹಿಂದೆ ಬೌದ್ಧ ಧರ್ಮವನ್ನ ಇಡೀ ಜಗತ್ತಿಗೆ ಕೊಟ್ಟು ದುರಾಸೆಯೇ ದುಃಖಕ್ಕೆ ಮೂಲ ಅನ್ನುವ ತತ್ವವನ್ನು ಹೇಳಿರುವಂತ ಬುದ್ಧದೇವ. ಆ ಪುಣ್ಯಾತ್ಮನ ಬಳಿಗೆ ಒಬ್ಬ ಶಿಷ್ಯ ಬಂದು ಕೇಳಿದನಂತೆ, ದೇವರ ಬಗ್ಗೆ, ಶಿವನ ಬಗ್ಗೆ, ಕೈಲಾಸದ ಬಗ್ಗೆ, ಸಾವಿನ ನಂತರದ ಜೀವನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಬುದ್ಧದೇವರನ್ನ ಕೇಳಿದ್ರ 2500 ವರ್ಷಗಳ ಹಿಂದೆ ವೈಚಾರಿಕ ನಿಲುವಿನ ಸಮಾಜವನ್ನು ಕಾಣುವಂತ ಬುದ್ಧದೇವ ಹೇಳ್ತಾನ, ಕಣ್ಣಿಗೆ ಕಾಣದೆ ಇರುವ ಕೈಲಾಸದ ಬಗ್ಗೆ, ದೇವರ ಬಗ್ಗೆ ನನಗೆ ನಂಬಿಕೆ ಇಲ್ಲ. ನಾನು ಕಣ್ಣಿಗೆ ಕಾಣುವಂತ ಜಗತ್ತು ಸುಖವಾಗಿರಬೇಕು ಅಂತ ಅಪೇಕ್ಷೆ ಪಡ್ತೇನೆ ಅಂತ ಬುದ್ಧದೇವ ಹೇಳ್ತಾನೆ. ಈ ಎಲ್ಲ ವಿಷಯಗಳ ಗ್ರಹಿಕೆಯನ್ನ ಮಾಡಿಕೊಂಡಿರುವಂತಹ ದ್ಯಾಂಪುರದ ಕಲ್ಲಿನಾಥ ಕವಿಗಳು ಕೈಲಾಸದ ಬಣ್ಣನೆಯನ್ನ, ವರ್ಣನೆಯನ್ನ ನಾನು ಯಾರಿಗೋಸ್ಕರ ಮಾಡಿದ್ದೇನೆ ಅಂದ್ರೆ ಭಾವುಕರಾಗಿರುವಂತ ಜನಗಳಿಗೋಸ್ಕರ ಮಾಡಿದ್ದೇನೆ. ಅದು ಕೈಲಾಸ ಶಿವನ ವಾಸಸ್ಥಾನ. ಆ ಕೈಲಾಸದಲ್ಲಿ ಶಿವ ತನ್ನ ಪೀಠದ ಮೇಲೆ ಕುಳಿತಿರುವ ಪ್ರಸಂಗದೊಳಗ ಎಡದೊಡೆಯ ಮೇಲೆ ಪಾರ್ವತ ಕೂತ್ಕೊಂಡಿರುವಂತ ಸಂದರ್ಭ. ಅಲ್ಲಿ ದೇವಾನುದೇವತೆಗಳು, ಅಲ್ಲಿ ಶಿವಭಕ್ತರು, ಅಲ್ಲಿ ಅಪರೂಪವಾಗಿರುವಂತ ಸಾಧು ಸತ್ಪುರುಷರು. ಶಿವನ ಒಡ್ಡೋಲಗದಲ್ಲಿ ಶಿವ ಆ ಕೈಲಾಸದ ಬೆಳ್ಳಿ ಪರ್ವತದೊಳಗೆ ಮುಹೂರ್ತ ಮಾಡಿರುವಾಗ, ಕೂತಿರುವಾಗ ಅಲ್ಲಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಪ್ರಣವ ಪಂಚಾಕ್ಷರಿ ಮಹಾಮಂತ್ರ ಅಲ್ಲಿ ಝೇಂಕರಿಸಿ ಮೊಳಗುತ್ತಿರುವಾಗ ಆ ಶಿವನ ಒಡ್ಡೋಲಗಕ್ಕೆ, ಆ ಶಿವನ ಸಭೆಗೆ, ಕೈಲಾಸಕ್ಕೆ ತ್ರಿಲೋಕ ಸಂಚಾರಿಯಾಗಿರುವಂತಹ ನಾರದ ತನ್ನ ಕೊರಳಿನಲ್ಲಿ ವೀಣೆಯನ್ನ ಹಾಕಿಕೊಂಡು ಆ ವೀಣೆಯನ್ನ ಬೆರಳುಗಳ ಮೂಲಕ ನುಡಿಸ್ತಾ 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 ಕೈಯಲ್ಲಿ ಚಿಟಿಕೆಗಳನ್ನು ಹಿಡಿದು ಆ ಶಿವನ ಸಭೆಗೆ ಬರ್ತಾ ಶಿವನನ್ನ ಕಂಡು ಹೃದಯ ತುಂಬಿ ಶಿವನನ್ನ ಗುಣಗಾನ ಮಾಡ್ತಾನೆ.
ನಮೋ ವಿಶ್ವನಾಥ, ನಮೋ ವೇದ ಚರಿತ, ನಮೋ ಲೋಕನಾಥ, ನಮೋ ವಿಶ್ವನಾಥ.
ನಮೋ ವೇದ
ನಾಥನಾಗಿರುವಂತಹ ಪರಶಿವನ ಮುಂದೆ ತ್ರಿಲೋಕ ಸಂಚಾರಿಯಾಗಿರುವಂತಹ ನಾರದ ಭಕ್ತಿ ಶ್ರದ್ಧೆಯಿಂದ ಗುಣಗಾನವನ್ನು ಮಾಡಿ, ಶಿವನ ಸಂಕೀರ್ತನೆಯನ್ನು ಮಾಡಿ, ಶಿವನಿಗೆ ದೀರ್ಘದಂಡ ನಮಸ್ಕಾರವನ್ನು ಮಾಡ್ತಾ, ಹರಶಂಭೋ ಮಹಾದೇವ ವಿರೂಪಾಕ್ಷ ತ್ರಿಲೋಚನ, ಹರಶಂಭೋ ಮಹಾದೇವ ವಿರೂಪಾಕ್ಷ ತ್ರಿಲೋಚನ, ದಯಾ ಸಿಂಧು ದೀನಬಂಧು, ದಯಾ ಸಿಂಧು ದೀನಬಂಧು, ರಕ್ಷ ರಕ್ಷ ಮಹೇಶ್ವರ, ರಕ್ಷ ರಕ್ಷ ಮಹೇಶ್ವರ, ರಕ್ಷ ರಕ್ಷ ಮಹೇಶ್ವರ.
ಮಹೇಶ್ವರ.
ಹೇ ಶಿವನೇ ಪರಮಾತ್ಮ, ಜಗತ್ರಕ್ಷಕನೇ, ಕಾಪಾಡು ಕಾಪಾಡು, ರಕ್ಷಣೆ ಮಾಡುವಂತ ತಿಳ್ಕೊಂಡು ನಾರದ ಭಕ್ತಿಯಿಂದ ಶಿವನಲ್ಲಿ ಪ್ರಾರ್ಥನೆಯನ್ನು ಮಾಡಿದ. ಆವಾಗ ಶಿವನ ಎಡದೊಡೆಯ ಮೇಲೆ ಕೂತಿರುವಂತ ಜಗಜ್ಜನನಿಯಾಗಿರುವಂತ ಪಾರ್ವತಾದೇವಿ ನಾರದನ ಭಕ್ತಿ ನಮಸ್ಕಾರದ ಪ್ರಸಂಗವನ್ನು ನೋಡಿ, ನಾರದ ರಕ್ಷ ರಕ್ಷ ಮಹೇಶ್ವರ ಅನ್ನುವಂತ ಭಾವನೆಯಿಂದ ಬೇಡಿಕೊಂಡಿರುವ ಮಾತುಗಳನ್ನು ಕೇಳಿ ತಾಯಿಯಾದ ಪಾರ್ವತಾದೇವಿ ಕೇಳ್ತಾಳ, ನಾರದ, ಯಾಕಪ್ಪ ಏನಾಯಿತು? ಯಾವ ಸಮಸ್ಯೆಯನ್ನು ತೆಗೆದುಕೊಂಡು ಕೈಲಾಸಕ್ಕೆ ನೀನು ಬಂದಿದ್ದೀಯ? ನಿನ್ನ ತಂದೆಯಾಗಿರುವಂತಹ ಶಿವನಿಗೆ ದೀರ್ಘದಂಡ ನಮಸ್ಕಾರವನ್ನು ಮಾಡಿ ರಕ್ಷ ರಕ್ಷ ಕಾಪಾಡು ತಂದೆ ಕಾಪಾಡು ತಂದೆ ಅಂತ ಬೇಡ್ಕೊಳ್ತಾ ಇದ್ದೀಯಲ್ಲ, ಏನಾಯಿತು, ಯಾತಕ್ಕಾಗಿ ಬೇಡ್ತಾ ಇದ್ದೀಯಾ ಅಂತ ಪಾರ್ವತಾದೇವಿ ಕೇಳ್ತಾಳ. ಕಥೆ ಎಷ್ಟು ಚಂದ ಬರ್ದಾರ ಪುರಾಣದಾಗ ನೋಡ್ರಿ. ಮನೆಯೊಳಗೆ ಸಣ್ಣ ಸಣ್ಣ ಮಕ್ಕಳು ಅಪ್ಪನ ಮುಂದೆ ಹೇಳಲಾರ್ದನ್ನ ಅವನ ಮುಂದೆ ಹೇಳ್ಕೊಳ್ತಾರೆ, ಹೌದಲ್ಲ? ಸಣ್ಣ ಹುಡುಗರೆಲ್ಲ ಬಂದು ಯವ್ವ ಅಂತ ಅವನ ಕೂಗಿ ಏನಾದ್ರೂ ಬೇಡೇ ಬಿಡ್ತಾರೆ, ಕೇಳೇ ಬಿಡ್ತಾರೆ. ಹಂಗ ರಕ್ಷ ರಕ್ಷ ಅಂತ ತಿಳ್ಕೊಂಡು, ಕಾಪಾಡು ಕಾಪಾಡು ಅಂತ ತಿಳ್ಕೊಂಡು ಬೇಡಿಕೊಂಡಿರುವಂತ ನಾರದನ ಮಾತನ್ನ ಕೇಳಿ ಜಗಜ್ಜನನಿ ಅವ್ವ ತಾಯಿ ಪಾರ್ವತಾದೇವಿ ಕೇಳಿದ್ರಂತ, ಯಪ್ಪ ನಾರದ, ಏನು ಬೇಕಾಗ್ಯದ, ಏನು ನಿನಗೆ ತೊಂದರೆ? ಆವಾಗ ಶಿವನ ಮುಂದೆ, ಪಾರ್ವತಾದೇವಿಯ ಮುಂದೆ ನಾರದ ಕೈ ಮುಗಿದು ಹೇಳಿಕೊಳ್ತಾನೆ, ಏನಂತ ಹೇಳಲಿ ತಾಯಿ, ಏನಂತ ಹೇಳಲಿ ತಂದೆ, ಜಗದ ಮಾತಾಪಿತೃಗಳು ನೀವು, ಜಗತ್ತನ್ನು ರಕ್ಷಿಸುವವರು ನೀವು, ಜಗತ್ತಿಗೆ ಎಲ್ಲಾ ರೀತಿಯ ಅನುಕೂಲಗಳನ್ನ ಮಾಡುವವರು ನೀವು, ಜಗತ್ತನ್ನ ಶಿಕ್ಷಿಸುವವರು ನೀವೇ. ನಾನು ಮಾನವರು ವಾಸವಾಗಿರುವಂತಹ ಮರ್ತ್ಯಲೋಕದಿಂದ, ಭೂಲೋಕದಿಂದ ನಾನೀಗ ಕೈಲಾಸಕ್ಕೆ ಬರ್ತಾ ಇದ್ದೇನೆ. ಮರ್ತ್ಯಲೋಕದಲ್ಲಿ ಇರುವ ಮಾನವರ ದುರ್ವರ್ತನೆಗಳನ್ನ ನೋಡಿ ನನಗೆ ದುಃಖ ಆಗಿದೆ. ಧರ್ಮ ಕೃತಯುಗದಲ್ಲಿ 4 ಪಾದದೊಳಗೆ ನಿಂತುಕೊಂಡಿತ್ತು, ದ್ವಾಪಾರದೊಳಗೆ 3 ಪಾದದೊಳಗೆ ನಿಂತುಕೊಂಡಿತ್ತು, ತ್ರೈತಾಯುಗದೊಳಗ 2 ಕಾಲಿನೊಳಗೆ ನಿಂತುಕೊಂಡಿತ್ತು. ಇವತ್ತು ಕಲಿಗಾಲದೊಳಗೆ ಧರ್ಮ ಒಂಟಿಗಾಲಿನೊಳಗೆ ನಿಂತುಕೊಂಡು ಅಳಿಯಾಡಕತ್ಯದ. ಧರ್ಮಕ್ಕೆ ಶರಣೆನ್ನುವ ಕಾಲ ಇದಲ್ಲ. ಮನುಷ್ಯರ ಕರ್ಮಗಳು ಹೆಚ್ಚಾಗ್ಯಾವ, ಪಾಪ ಕೃತ್ಯಗಳು ಹೆಚ್ಚಾಗ್ಯಾವ, ಮನುಷ್ಯರು ಅನಾಚಾರಕ್ಕೆ ಬಿದ್ದಾರ, ಮನುಷ್ಯರು ದುರಾಚಾರಕ್ಕೆ ಬಿದ್ದಾರ, ಮನುಷ್ಯರು ಸುಳ್ಳು ಹೇಳ್ತಾರ, ಮನುಷ್ಯರು ವಂಚನೆ ಮಾಡ್ತಾರ, ಮನುಷ್ಯರು ಕಪಟ ಮೋಸಗಳನ್ನ ಮಾಡ್ತಾ ಒಬ್ಬರು ಕುತ್ತಿಗೆ ಒಬ್ಬರು ಕೊಯ್ಯಾಕತ್ಯಾರ. ತಾಯಿಗೆ ತಾಯಿ ಅನ್ನುವವರಿಲ್ಲ, ತಂದೆಗೆ ತಂದೆ ಅನ್ನುವವರಿಲ್ಲ, ಗುರುವಿಗೆ ಗುರು ಅನ್ನುವವರಿಲ್ಲ, ಹಿರಿಯರನ್ನ ಹಿರಿಯರು ಅನ್ನುವವರಿಲ್ಲ. ಅಜ್ಞಾನಿಗಳು ಹೆಚ್ಚಾಗ್ಯಾರ ಮರ್ತ್ಯಲೋಕದೊಳಗ. ಹೇ ಜಗತ್ರಕ್ಷಕರಾಗಿರುವಂತಹ ತಂದೆ ತಾಯಿಗಳೇ, ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧು ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವಾ. ತಾಯಿ ತಂದೆ ಬಂಧು ಬಳಗ ವಿದ್ಯಾ ಸಂಪತ್ತು ಎಲ್ಲದಕ್ಕೂ ಕಾರಣರಾಗಿರುವಂತ ಮಾತಾಪಿತೃ ಸ್ವರೂಪರಾಗಿರುವಂತ ಜಗಜ್ಜನನಿ ಜನಕರಾಗಿರುವಂತಹ ಶಿವ ಪಾರ್ವತಿಯರಲ್ಲಿ ನಾರದ ಭಕ್ತಿಯಿಂದ ಬೇಡಿಕೊಳ್ತಾ ಇದ್ದಾನ. ಮರ್ತ್ಯ ಲೋಕದ ಮಾನವರ ಬದುಕು ಕೆಟ್ಟು ಹೋಗ್ಯಾವ. ಅವರು ಧರ್ಮದಿಂದ ಬಹಳ ದೂರ ಸರಿತಾ ಇದ್ದಾರೆ. ದಾನ ಧರ್ಮ ಪರೋಪಕಾರಗಳನ್ನ ಮಾಡೋದು ಬಿಟ್ಟಾರೆ. ಹಸಿದು ಬಂದವರಿಗೆ ಅನ್ನ ನೀಡಿ ಪುಣ್ಯ ಕಟ್ಟಿಕೊಳ್ಳುವುದನ್ನು ಕೈ ಬಿಟ್ಟಾರೆ. ಕೆಟ್ಟ ಕೆಟ್ಟ ಕರ್ಮಗಳನ್ನು ಮಾಡ್ತಾ ಮರ್ತ್ಯ ಲೋಕ ಪಾಪಿಗಳ ಲೋಕ ಆಗ್ತಾ ಇದೆ. ಆ ಪಾಪಿಗಳ ಲೋಕವನ್ನು ಉದ್ಧಾರ ಮಾಡುವ ಸಲುವಾಗಿ ಕಾಲ ಕಾಲಕ್ಕೆ ಹೇ ಶಿವನೇ, ಜಗತ್ ರಕ್ಷಣೆಗಾಗಿ ನಿನ್ನ ಕೈಲಾಸದಲ್ಲಿ ಇರುವಂತ ಶರಣ ಬಳಗವನ್ನ, ಗಣತಿಂಚಣಿಯ ಬಳಗವನ್ನ ಕರೆಸಿಕೊಡ್ತಾ ಇದ್ದೀಯಲ್ಲ, ಹಾಗೆ ಕಲಿಗಾಲದ ಅಂಚಿನಲ್ಲಿರುವಂತ ಮರ್ತ್ಯ ಲೋಕವನ್ನ ಉದ್ಧಾರ ಮಾಡುವ ಸಲುವಾಗಿ ಒಬ್ಬ ಮಹಾತ್ಮನನ್ನ ಮರ್ತ್ಯಲೋಕಕ್ಕೆ ಕಳಿಸಿಕೊಡ್ಬೇಕು, ಇದು ನನ್ನ ಪ್ರಾರ್ಥನೆ ಅಂತ ತಿಳ್ಕೊಂಡು ನಾರದ ಶಿವನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡ. ನಿಜವಾಗಲೂ ಈ ಪುರಾಣದಲ್ಲಿ ಬರುವ ಪ್ರಸಂಗ, ನಾರದರ ಬಾಯಿಯಿಂದ ಬಂದಿರುವ ಈ ಮಾತುಗಳು, ಕೈಲಾಸದಲ್ಲಿ ಶಿವನ ಮುಂದೆ ಹೇಳಿಕೊಳ್ಳುವಂತ ಮಾತುಗಳು ಇವತ್ತಿನ ಮಾನವ ಜಗತ್ತಿನ ಮುಂದೆ ನಾವು ವಿಚಾರಕ್ಕಾಗಿ ಬಳಸಿಕೊಂಡ್ರ ಈ ಮಾತು ಇವತ್ತು ಸತ್ಯ ಆಗದ. ಮನುಷ್ಯ ಮನುಷ್ಯರ ನಡುವೆ ಪ್ರೀತಿ ಇಲ್ಲ, ಒಬ್ಬರಿಗೊಬ್ಬರು ಸಂಬಂಧ ಇಲ್ಲ, ಸೂತ್ರ ಇಲ್ಲ. ಜಾತಿ, ಕುಲ, ಗೋತ್ರ, ಪಂಥ, ಪಂಗಡ, ನಾ ಹೆಚ್ಚು ನಾ ಹೆಚ್ಚು ಅನ್ನುವಂತ ಹುಚ್ಚು ಹೆಚ್ಚಾಗ್ಯದ ಮಾನವ ಸಮಾಜದೊಳಗ. ದುಡಿದು ಉಣ್ಣುವ ರೈತನಿಗೆ ಏನೂ ಇಲ್ಲ. ದುಡಿಯದೆ ಪಾಪ ಕೃತ್ಯ ಮಾಡುವಂತ ಪಾಪಿಗಳಿಗೆ ಏನೆಲ್ಲ ಅನುಕೂಲ. ಪತಿವ್ರತ ನಾರಿ ಜಗತ್ತಿನೊಳಗೆ ದುಃಖವನ್ನು ಅನುಭವಿಸ್ತಾ ಇದ್ದಾಳೆ. ಆದರೆ ಜಾರಿಣಿ ವಿಪುಲ ಸುಖವನ್ನು ಪಡೆದು ಸೌಭಾಗ್ಯದೊಳಗೆ ಇವತ್ತು ಬದುಕನ್ನ ಕಳೀತಾ ಇದ್ದಾಳೆ. ಮಕ್ಕಳನ್ನ ಹಡೆದಿರುವಂತ ತಂದೆ ತಾಯಿಗಳು ನಿತ್ಯ ಸಂಸಾರದೊಳಗ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಯಾವ ಕರ್ಮಕ್ಕಾದರೂ ಇಂಥ ಪಾಪಿ ಮಕ್ಕಳು ಹುಟ್ಟಿದರೋ ಅಂತ ತಿಳ್ಕೊಂಡು ಹಡೆದವರು ಕಣ್ಣೀರಿಡುವ ಕಲಿಗಾಲದೊಳಗೆ ನಾವೆಲ್ಲ ಬದುಕ್ತಾ ಇದ್ದೇವೆ. ಅದಕ್ಕಾಗಿಯೇ
ದಾಸ ಶ್ರೇಷ್ಠರಾಗಿರುವಂತ ಪುರಂದರದಾಸರು ಬಹಳ ಚಂದ ತಮ್ಮ ಕೀರ್ತನೆಯೊಳಗ ಕಲಿಗಾಲದ ಈ ವಿಚಿತ್ರ ಮಾನವರ ವರ್ತನೆಯನ್ನು ನೋಡಿಕೊಂಡು ಒಂದು ಕೀರ್ತನೆಯನ್ನು ಬರೆದಾರೆ. ಬಹಳ ಚಂದ ತಂಬೂರಿ ಹಿಡಿದು ಹಾಡ್ಯಾರ ಅವರು.
ಧರ್ಮಕ್ಕೆ ಕೈಬಾರದು ಈ ಕಾಲ.
ಧರ್ಮ.